ಹಾಸನ ಪ್ರಸಿದ್ಧ ದೇವಾಲಯದ ಪೂಜಾರಿಯಿಂದ ಅತ್ಯಾಚಾರ ಆರೋಪ. ಮಹಿಳೆಯ ಮೇಲೆ ಅತ್ಯಾಚಾರ ಆರೋಪದಡಿ ದಯಾನಂದ್ ಮೂವತ್ತೊಂಬತ್ತು ವರ್ಷದ ವ್ಯಕ್ತಿಯನ್ನ ಬಂಧಿಸಲಾಗಿದೆ. ಹಾಸನದ ಅರಸೀಕೆರೆಯ ಪುರದಮ್ಮ ದೇವಾಲಯದ ಪೂಜಾರಿ ದಯಾನಂದ್ ಬಾಗಲಕೋಟೆ ಠಾಣೆ ಪೊಲೀಸರಿಂದ ಆರೋಪಿಯ ಬಂಧನ. ಕೆಲ ದಿನಗಳ ಹಿಂದೆಯೇ ಬಾಗಲಗುಂಟೆ ಠಾಣೆಯಲ್ಲಿ ಅತ್ಯಾಚಾರ ಪ್ರಕರಣ ದಾಖಲಾಗಿತ್ತು. ಮಹಿಳೆ ನೀಡಿದ್ದ ದೂರಿನನ್ವಯ ಪ್ರಕರಣ ದಾಖಲಾಗಿತ್ತು. ಈ ಸಂಬಂಧ ಆರೋಪಿ ದಯಾನಂದನನ್ನ ಬಂಧಿಸಿದ್ರು ಪೊಲೀಸರು. ದೋಷ ನಿವಾರಣೆಗಾಗಿ ಪೂಜೆ ಮಾಡ್ತೇನೆ ಎಂದು ಹಣ ಪಡೆದಿದ್ದ ಆರೋಪ, ಬಳಿಕ ಮಹಿಳೆಯನ್ನ ಕರೆಸಿಕೊಂಡು ಅತ್ಯಾಚಾರ ಮಾಡಿರುವ ಆರೋಪ. ಅರಸೀಕೆರೆ ಬಳಿಯ ಗೊಲ್ಲರಹಳ್ಳಿ ಕುರುಗುಂದ ಗ್ರಾಮ ಪಂಚಾಯಿತಿಯ ಸದಸ್ಯನಾಗಿರುವ ದಯಾನಂದ್ ಯುವತಿ ಪುರದಮ್ಮ ದೇವಸ್ಥಾನಕ್ಕೆ ಹೋಗಿದ್ದಾಗ ಪರಿಚಯ ಮಾಡಿಕೊಂಡಿದ್ದ. ಮಾಂತ್ರಿಕನಾಗಿದ್ದ ಮತ್ತು ಶಾಸ್ತ್ರ ಹೇಳುತ್ತಿದ್ದ ದಯಾನಂದ್ ಪೂಜಾರಿ ದಯಾನಂದ್ಗೆ ಮದುವೆಯಾಗಿ ಎರಡು ಮಕ್ಕಳು ಇದ್ದಾರೆ. ಯುವತಿಗೆ ಮದುವೆಯಾಗುವ ಕಂಟಕವಿದೆ ಎಂದು ಹೇಳಿದ್ದ ದಯಾನಂದ್ ಯುವತಿಯಿಂದ ಆಗಾಗ ಹಣವನ್ನ ಪಡೆಯುತ್ತಿದ್ದ. ಒಟ್ಟು ಒಂದು ಲಕ್ಷಕ್ಕಿಂತ ಹೆಚ್ಚು ಹಣ ಪಡೆದಿದ್ದ Dayanand H S R layout Mysuru ರಸ್ತೆ ಉಪ್ಪಾರಪೇಟೆ ಭಾಗದಲ್ಲಿ ಅತ್ಯಾಚಾರದ ಆರೋಪ. ನಂತರ ಆಗಾಗ ಯುವತಿಯಿಂದ ಹಣವನ್ನು ಪೂಜಾರಿ ಪಡೆಯುತ್ತಿದ್ದ. ನಗ್ನ ವಿಡಿಯೋ ಫೋಟೋಗಳನ್ನು ಕೂಡ ಇಟ್ಕೊಂಡಿದ್ದಂತೆ ಈ ಆರೋಪಿ. ನಂತರ ಹಣ ನೀಡದೇ ಇದ್ದಲ್ಲಿ ಆ ಫೋಟೋ ಹಾಗೂ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತೇನೆ ಎಂದು ಹೆದರಿಸುತ್ತಿದ್ದಂತೆ ಈ ಆರೋಪಿ ದಯಾನಂದ್. ಇದೀಗ ಬಾಗಲಗುಂಟೆ ಪೊಲೀಸ್ ಠಾಣೆಗೆ ದೂರು ನೀಡಿರುವ ಸಂತ್ರಸ್ತ ಯುವತಿ. ಸದ್ಯ ಬಾಗಲಗುಂಟೆ ಪೊಲೀಸರಿಂದ ಆರೋಪಿಯ ಬಂಧನವಾಗಿದೆ.